ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಶ್ರೀ ಜಗಜ್ಯೋತಿ ಬಸವೇಶ್ವರ ಜಾತ್ರಾ ಮಹೋತ್ಸವ. ಭತಗುಣಕಿ ಗ್ರಾಮದ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಗಜ್ಯೋತಿ ಬಸವೇಶ್ವರ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದು, ಶ್ರಾವಣ ನಿಮಿತ್ತ ಜುಲೈ 25ರಿಂದ ಆಗಸ್ಟ್ 13ರವರೆಗೆ ಪರಮಪೂಜ್ಯ ಗುರುಪ್ರಸಾದ ಸ್ವಾಮೀಜಿ ಇವರಿಂದ ಪ್ರತಿನಿತ್ಯ ಸಾಯಂಕಾಲ 7 ಗಂಟೆಗೆ ಬಸವೇಶ್ವರ ಜೀವನ ಚರಿತ್ರೆ ಕುರಿತು ಪ್ರವಚನ ಜರುಗಿಸಲಾಯಿತು. ಸೋಮವಾರ ದಿವಸ ಶ್ರಾವಣ ಮಾಸದ ಮಧ್ಯೆ ಸೋಮವಾರ ಆದುದರಿಂದ ಬಸವೇಶ್ವರ ಪಲ್ಲಕ್ಕಿ, ನಂದಿಧ್ವಜ, ಪುರವಂತರ ಶಸ್ತ್ರ ಹಾಯಿಸಿಕೊಳ್ಳುತ್ತಾ ವೃಂದ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ, ಗ್ರಾಮದ ಪ್ರಮುಖ ಬೀದಿಗಳಲ್ಲಿನ ಮೆರವಣಿಗೆ ಜನರ ಮನಕುಲವಂತ ದೃಶ್ಯ ನೋಡಿ ಭಕ್ತಾದಿಗಳು ಪ್ಯಾನಿಂತರಾದರು. ಸುಮಾರು 200 ಉದ್ದದ ಹಗ್ಗವನ್ನು ಶಸ್ತ್ರಕ್ಕೆ ಸಿಲುಕಿಸಿ ಸುಮಾರು 20 ನಿಮಿಷದವರೆಗೆ ಶಸ್ತ್ರ ಹಾಯಿಸಿಕೊಂಡ ಪುರುವಂತರು ನಂತರ ದೇವಸ್ಥಾನಕ್ಕೆ ಆಗಮಿಸಿ ಭಜನೆ ಆರತಿಯೊಂದಿಗೆ ದೇವರ ಕಾರ್ಯಕ್ರಮ ನೆರವೇರಿಸಲಾಯಿತು. ಸಾಯಂಕಾಲ 4 ಗಂಟೆಗೆ ಕರ್ನಾಟಕ ಮಹಾರಾಷ್ಟ್ರದ ಸುಪ್ರಸಿದ್ಧ ಪೈಲ್ವಾನರಿಂದ ಜಂಗಿ ನಿಕಾಲಿ ಕುಸ್ತಿಗಳು ನೆರವೇರಿಸಲಾಯಿತು. ಯೋಗ್ಯ ಪೈಲ್ವಾನರಿಗೆ ಯೋಗ್ಯ ಬಹುಮಾನ ಕೊಡಲಾಯಿತು. ದಿನಾಂಕ 12ರಂದು ಮಂಗಳವಾರ ದಿವಸ ಸಾಯಂಕಾಲ 6 ಗಂಟೆಗೆ ಸರಿಗಮಪ ವಿಜೇತ ಶಿವಾನಿ ಸ್ವಾಮೀಜಿ ಮತ್ತು ರೇವಣಸಿದ್ದ ಪುಲಾರೆ ಇವರಿಂದ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಎಲ್ಲಾ ಭಕ್ತಾದಿಗಳು ಆಗಮಿಸಬೇಕು ಎಂದು ಕಮಿಟಿಯವರು ವಿನಂತಿಸಿಕೊಂಡರು. ಸಂದರ್ಭದಲ್ಲಿ ದೇವಸ್ಥಾನದ ಪೂಜಾರಿ ಶ್ರೀಶೈಲ್ ಹಿರೇಮಠ್, ಖಜಾಂಚಿ ಬಸವರಾಜ್ ಹಳಕೆ, ಅಂಬಣ್ಣ ವಾಗೆ, ಬಸವರಾಜ್ ವಾಗ್ಮೋರೆ, ಬಸೀರ್ ತೋಶಿವಾಲ್, ಲಕ್ಷ್ಮಣ ಬೇನೂರ್, ಶ್ರೀಮಂತ್ ಬನ್ಸೋಡೆ, ನಾಮದೇವ್ ಮಿಸಾಳೆ, ಚಿದಾನಂದ್ ವಾಲಿಕಾರ್, ರಾಜ್ಕುಮಾರ್ ಹತ್ತೂರ್, ರಾಜಶೇಖರ್ ಜೇವರ್ಗಿ, ವಿಜಯಕುಮಾರ್ ದುದಗಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸಿದ್ದಯ್ಯ ಹಿರೇಮಠ್.